ಮದುವೆ ಅಂದ್ರೆ ಸಂಭ್ರಮ ಸಡಗರ. ತಮ್ಮ ಮದುವೆಯನ್ನ ಅದ್ದೂರಿಯಾಗಿ ಮಾಡ್ಕೊಳ್ಬೇಕು ಅಂತ ಅಂದುಕೊಳ್ಳುವವರೇ ಹೆಚ್ಚು. ಹೀಗಿರುವಾಗ ಇವ್ರು ಮಾತ್ರ ಡಿಫ್ರೆಂಟ್ ಕಣ್ರೆ. ತಮ್ಮ ಮದುವೆ ತಯಾರಿ ನಡೆಯುವುದು ಸಮಾಜಕ್ಕೆ, ಅದರಲ್ಲೂ ತನ್ನ ಊರಿಗೇನಾದ್ರೂ ಕೊಡುಗೆ ನೀಡಬೇಕೆಂದು ಪಣ ತೊಟ್ಟಿದ್ದಾರೆ. ಅವರೇ ನಮ್ಮ ಡಾಲಿ ಧನಂಜಯ್. ಮದುವೆಗೂ ಮುನ್ನ ಸಾಮಾಜಿಕ ಕಾರ್ಯಕ್ಕೆ ಮುಂದಾದ ಡಾಲಿ. ವಿವಾಹ ತಯಾರಿ ನಡುವೆ ಮಾಡಿದ ಕೆಲ್ಸ ಆದ್ರೂ ಏನು? ಸ್ಯಾಂಡಲ್ವುಡ್ನಲ್ಲಿ ತಮ್ಮ ನಟನೆಯ ಮೂಲಕವೇ ಜನಮನ ಗೆದ್ದಿರೋ ನಟ ಡಾಲಿ ಧನಂಜಯ್ ಅವರ ಮದುವೆ ಫೆಬ್ರವರಿ 16ರಂದು ಮೈಸೂರಿನಲ್ಲಿ ನಡೆಯಲಿದೆ. ಡಾಲಿ ಧನಂಜಯ್ ಅವರು ತಮ್ಮ ಬಹುಕಾಲದ ಗೆಳತಿ ಧನ್ಯತಾ ಅವರನ್ನ ವರಿಸಲಿದ್ದು, ಮದುವೆಗೆ ಕೆಲವೇ ದಿನಗಳು ಬಾಕಿ ಇದ್ದು, ರಾಜಕಾರಣಿಗಳಿಗೆ, ಸಿನಿ ತಾರೆಯರಿಗೆ ಮದುವೆ ಆಮಂತ್ರಣ ಕೊಡುವುದರಲ್ಲಿ ನಟ ಧನಂಜಯ್ ಫುಲ್ ಬ್ಯುಸಿ ಆಗಿದ್ದಾರೆ. ಇದರ ಜೊತೆಗೆ ಮದುವೆಗೆ ಬೇಕಾದ ತಯಾರಿಯನ್ನ ಧನಂಜಯ್ ಮಾಡ್ಕೊಳ್ತಾ ಇದ್ದು, ಈ ಮಧ್ಯೆ ಒಂದೊಳ್ಳೆ ಕಾರ್ಯಕ್ಕೆ ಮುಂದಾಗಿದ್ದು ಜನರ ಮನಸ್ಸನ್ನ ಮತ್ತೊಮ್ಮೆ ಗೆದ್ದಿದ್ದಾರೆ. ಅಷ್ಟಕ್ಕೂ ನಮ್ಮ ಡಾಲಿ ಧನಂಜಯ್ ಮಾಡ್ತಾ ಇರೋ ಕೆಲ್ಸ ಆದ್ರೂ ಏನು ಅಂದ್ರೆ, ತಾನು ಹುಟ್ಟಿ ಬೆಳೆದ ಊರಿನ ಸರ್ಕಾರಿ ಶಾಲೆಯ ಜೀರ್ಣೋದ್ಧಾರಕ್ಕೆ ಮುಂದಾಗಿದ್ದಾರೆ. ಹೌದು, ನಟ ಧನಂಜಯ್ ಮೂಲತಃ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಕಾಳೇನಹಳ್ಳಿಯವರು. ಡಾಲಿ ಹುಟ್ಟೂರಿನಲ್ಲಿ ತಾನು ಓದಿದ ಸರ್ಕಾರಿ ಶಾಲೆಗೆ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ. ಸರ್ಕಾರಿ ಶಾಲೆಯ ಜೀರ್ಣೋದ್ಧಾರಕ್ಕೆ ಖುದ್ದು ಡಾಲಿ ಧನಂಜಯ್ ಅವರೇ ಮುಂದೆ ನಿಂತು ಕೆಲಸ ಮಾಡಿಸ್ತಿದ್ದಾರೆ. ಇದಲ್ಲದೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬೇಕಾದ ಮೂಲಭೂತ ಸೌಕರ್ಯವನ್ನ ಒದಗಿಸಲು ಡಾಲಿ ಧನಂಜಯ್ ಮುಂದಾಗಿದ್ದಾರೆ. ತನ್ನ ಸಿನಿಮಾದಲ್ಲಿ ಬಡವರ ಮಕ್ಕಳು ಬೆಳಿಬೇಕಯ್ಯ ಅಂತಲೇ ಯಾವಾಗ್ಲೂ ಹೇಳ್ತಾ ಇದ್ದು, ಈಗ ಅದನ್ನ ಸಾಬೀತುಪಡಿಸಿದ್ದಾರೆ. ಡಾಲಿ ಧನಂಜಯ್ ಕೇವಲ ನಟನೆ ಮಾತ್ರವಲ್ಲದೆ ಸಾಮಾಜಿಕ ಕಾರ್ಯಗಳಿಂದ ಗುರುತಿಸಿಕೊಂಡಿದ್ದು, ಮದುವೆ ತಯಾರಿ ನಡುವೆಯೂ ಇಂತಹ ಒಳ್ಳೆ ಕಾರ್ಯ ಮಾಡ್ತಾ ಇರುವುದಕ್ಕೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.